ಬ್ಯಾಟರಾಯನಪುರ ಗ್ರಾಮ ಮಂಡಲ ಬಿಜೆಪಿ ಅಧ್ಯಕ್ಷರಾದ ಶ್ರೀ ಹನುಮಂತ ಗೌಡರವರ ಹುಟ್ಟುಹಬ್ಬದ ಸಂಭ್ರಮದಂದು ಹಿತೈಷಿಗಳು, ಸ್ನೇಹಿತರು, ಪದಾಧಿಕಾರಿಗಳು, ಕಾರ್ಯಕರ್ತರು ಹುಟ್ಟುಹಬ್ಬದ ಶುಭಕಾಮನೆಗಳನ್ನು ತಿಳಿಸಿದ್ದಾರೆ. ಈ ಸುದಿನದಂದು ಶ್ರೀ ಹನುಮಂತ ಗೌಡರವರು ಮಾತನಾಡಿದ್ದು, ಹುಟ್ಟುಹಬ್ಬದ ಶುಭಾಶಯಗಳು ತಿಳಿಸಿದ ಪ್ರತಿಯೊಬ್ಬರಿಗೂ ಧನ್ಯವಾದಗಳನ್ನು ತಿಳಿಸಿದರು. ದೀಪದ ಹಬ್ಬ ಪ್ರತಿಯೊಬ್ಬರಿಗೂ ಹೊಸ ಚಿಗುರನ್ನ ತರಲಿ, ಎಲ್ಲರಿಗೂ ಒಳ್ಳೆಯದು ಆಗಲಿ ಎಂದು ಆಶಿಸಿದ್ದು ಹಬ್ಬದ ಶುಭಾಶಯಗಳನ್ನ ತಿಳಿಸಿದ್ದಾರೆ. ಜೊತೆಗೆ ಪರಿಸರವನ್ನ ಉಳಿಸಿ ಸ್ವಚ್ಛತೆಯನ್ನ ಕಾಪಾಡಿ ಎಂಬ ಸಂದೇಶವನ್ನ ಕೂಡ ನೀಡಿದ್ರು. ಇನ್ನು ರಾಜಕೀಯದ ಕುರಿತು ಮಾತನಾಡಿದ್ದು, ಬಿವೈ ವಿಜಯೇಂದ್ರ ಅವರು ರಾಜ್ಯಾಧ್ಯಕ್ಷರಾಗಿ ಮುಂದುವರಿಯುತ್ತಾರೆ, ಅದಕ್ಕೆ ನಮ್ಮೆಲ್ಲ ಬಿಜೆಪಿ ಮುಖಂಡರು ಹಾಗೂ ಕಾರ್ಯಕರ್ತರ ಬೆಂಬಲ ಇದೆ ಎಂದು ಹೇಳಿಕೆ ನೀಡಿದ್ದಾರೆ.
ಮೊದಲನೇದಾಗಿ ನನ್ನ ಹಿತೈಷಿಗಳು, ನನ್ನ ಸ್ನೇಹಿತರು ಹಾಗೂ ನಮ್ಮ ಪದಾಧಿಕಾರಿಗಳು, ನಮ್ಮ ಮುಖಂಡರು ಎಲ್ಲರೂ ಸಹ ಇವತ್ತು ನನ್ನ ಜಲ ಜನ್ಮದಿನಕ್ಕೆ ಶುಭ ಕೋರಿದ್ದಾರೆ. ಅವರೆಲ್ಲರಿಗೂ ಸಹ ಧನ್ಯವಾದಗಳು ಹೇಳ್ತಾ, ಇವತ್ತು ಬೆಳಗಿನ ಹಬ್ಬ ದೀಪಾವಳಿ, ಸಮಸ್ತ ನಾಡಿಗೆ ದೀಪಾವಳಿ ಹಬ್ಬದ ಶುಭಾಶಯಗಳು. ಅದೇ ರೀತಿಯಾಗಿ ಈ ನಾಡಿನಲ್ಲಿ ಇವತ್ತು ದೀಪ ಬೆಳಗ್ತಾ ಇದೆ. ವರ್ಷ ಪೂರ್ತಿ ಇದೇ ರೀತಿಯಾಗಿ ಸಂತೋಷವಾಗಿ ಮಳೆ ಬೆಳೆಯಾಗಿ ಸಮಸ್ತ ನಾಡಿಗೆ ಒಳ್ಳೇದು ಮಾಡಲಿ ಅಂತ ಆ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತೀನಿ. ಪರಿಸರ, ಈ ನಾಡಿನಲ್ಲಿ ಪರಿಸರ ಸ್ವಚ್ಛತೆ ಇರಬೇಕು. ಇಲ್ಲದೆ ಹೋದರೆ ನೋಡಿ, ಯಾರೂ ಸಹ ಸಮೃದ್ಧಿಯಾಗಿ ಬದುಕಲಿಕ್ಕೆ ಪರಿಸರ ಇದ್ರೇ ಸಹ ನಮ್ಮ ನಾಡಿನಲ್ಲಿ ಬದುಕೋಕ್ಕಾಗೋದು. ಈ ಪರಿಸರ ಉಳಿಸ್ಬೇಕು. ಪರಿಸರ ಉಳಿಸಿದ್ರೇ ಉಸಿರು ಉಳಿಯೋದು. ಹಾಗಾಗಿ ಎಲ್ಲರೂ ಸಹ ಪರಿಸರವನ್ನು ಉಳಿಸ್ಬೇಕು, ಸ್ವಚ್ಛತೆಯನ್ನು ಕಾಪಾಡಬೇಕು.
ಸರ್, ಗ್ರೇಟರ್ ಬೆಂಗಳೂರು ಬಗ್ಗೆ ಏನೊಂದು ಸಂದೇಶ ಕೊಡ್ತೀರಾ ಸರ್?
ಬೆಂಗಳೂರು ಕೇಳ್ಕೊಳ್ಳೋದ ಸರ್.
ನನಗೆ ತಿಳಿದ ಮಾಹಿತಿ ಏನಂದರೆ, ಗ್ರೇಟರ್ ಬೆಂಗಳೂರು ಇವತ್ತು ಐದು ವಿಭಾಗಗಳನ್ನು ಮಾಡಿದ್ದಾರೆ. ಐದು ವಿಭಾಗಗಳಲ್ಲೂ ಸಹ ಚುನಾವಣೆ ಆದರೆ ಇವತ್ತು ನಮ್ಮ ಭಾರತೀಯ ಜನತಾ ಪಕ್ಷ ಐದು ವಿಭಾಗಗಳಲ್ಲೂ ಸಹ ಅಧ್ಯಕ್ಷರನ್ನು, ಮೇಯರನ್ನು ನಾವು ನೋಡೇ ನೋಡ್ತೀರಿ. ಆ ಒಂದು ಭರವಸೆ ಇವತ್ತಿನ ದಿನದಲ್ಲಿ ಕಾಣ್ತಾ ಇದೆ. ನೀವೆಲ್ಲ ನೋಡ್ತಿದ್ದೀರಾ, ಐದು ಭಾಗ್ಯಗಳು, ಐದು ಭಾಗ್ಯಗಳು ಸಹ ಫೇಲ್ಯೂರ್ ಹೇಳ್ತಿದ್ದಾರೆ. ಅದು ಬಿಟ್ಟರೆ ಯಾವ ಭಾಗ್ಯಗಳು ಸಹ ಫಲಾನುಭವಿಗಳಿಗೆ ತಲುಪ್ತಿಲ್ಲ.
ಕೆಲವೇ ತಿಂಗಳುಗಳಲ್ಲಿ ಮುಖ್ಯಮಂತ್ರಿ ಬದಲಾವಣೆ ಅಂತ ಬೇರೆ ಬಿಸಿ ಇದೆಯಲ್ಲ ಸರ್ ಅದು.
ಮುಖ್ಯಮಂತ್ರಿ ಬದಲಾವಣೆ ಅವ್ರ ಪಕ್ಷದಲ್ಲಿ ಆಗಬಹುದು. ಅದು ಡಿ ಕೆ ಶಿವಕುಮಾರ್ ಆಗೋದು ಯಾವ ಲಕ್ಷಣಗಳು ಕಾಣ್ತಿಲ್ಲ. ಡಿ ಕೆ ಶಿವಕುಮಾರ್ ಅವರಿಗೆ ಸಿದ್ದರಾಮಯ್ಯನವ್ರು ಯಾವುದೇ ರೀತಿಯಾಗಿ ಅಧಿಕಾರವನ್ನು ನೀಡಲಿಕ್ಕೆ ಚಾನ್ಸೇ ಇಲ್ಲ.
ಸರ್, ಕೆಲವು
ಅಂಥ ಸಂದರ್ಭ ಏನಾದರೂ ಬಂದರೆ ಮಾನ್ಯ ಕುಮಾರಸ್ವಾಮಿ ಅವರಿಗೆ ಒಂದು ವರ್ಷದಲ್ಲಿ ಯಾವ ರೀತಿ ತೊಂದರೆಗಳನ್ನು ಕೊಟ್ಟರಲ್ಲ, ಅದೇ ಅದು ಎರಡರಷ್ಟು ಸಿದ್ದರಾಮಯ್ಯನವರು ಅವರ ತಂಡದವರು ಅವರು ಏನು ಅವರನ್ನು ಮೆಚ್ಕೊಂಡಿದ್ದಾರಲ್ಲ ಎಲ್ಲ ಶಾಸಕರು ಸಹ ಅವರಿಗೆ ಅದು ನಾಲ್ಕರಷ್ಟು ಡಿ ಕೆ ಶಿವಕುಮಾರ್ ಅವ್ರಿಗೆ ತೊಂದರೆ ಕೊಟ್ಟು ಅವರೇ ಸರ್ಕಾರವನ್ನು ಬೀಳಿಸುವಂಥ ಪರಿಸ್ಥಿತಿ ಉದ್ಭವ ಮಾಡ್ತಾರೆ. ಜೊತೆ ಯಾವುದೂ ಇಲ್ಲ.
ಹೌದು,
ನನಗಿರೋ ಮಾಹಿತಿ, ನಾವು ಸಹ ವಿಜಯಣ್ಣವರ ಆಪ್ತ ಬಳಗದಲ್ಲಿದ್ದೀರಿ. ನಮ್ಮ ನಾಯಕರು ತಮ್ಮೇಶ್ ಗೌಡರು ಸಹ ರಾಜ್ಯ ಕಾರ್ಯದರ್ಶಿಗಳಾಗಿದ್ದಾರೆ.
ಹೌದು,
ಜೊತೆಗೆ ಒಡನಾಟ ತುಂಬ ಹತ್ತಿರದಿಂದ ನೋಡ್ತಿದ್ದೀರಿ.
ಖಂಡಿತ.
ನಾವು ಸಹ ಯಾವುದೇ ರೀತಿಯಾಗಿ ಬಿ ವೈ ವಿಜೇಂದ್ರ ಅವರು ಉಪ ಮುಖ್ಯಮಂತ್ರಿ ಆಗೋದೇ ಇಲ್ಲ, ಮುಖ್ಯಮಂತ್ರಿನೇ ಸ್ಥಾನ ಅಲಕ ಅಲಂಕರಿಸ್ತಾರೆ.
ಮುಖ್ಯಮಂತ್ರಿ ಸ್ಥಾನ, ಹೌದು.
ಅವರೇನು ಇವ್ರ ಥರ ಎರಡು ವರ್ಷ ಮೂರು ವರ್ಷ ಅನುಭವಿಸೋದಿಲ್ಲ. ಸಂಪೂರ್ಣ ಅವಧಿಯನ್ನು ಮುಗಿಸಿ ಮುಂದಿನ ಅವಧಿಗೂ ಸಹ ಮುಖ್ಯಮಂತ್ರಿ ಆಗುವಂಥ ಲಕ್ಷಣಗಳು ವಿಜಯಣ್ಣಲ್ಲಿದೆ.
ಸದ್ಯದಲ್ಲೇ ಮತ್ತೆ ಅವರೇ ರಾಜ್ಯಾಧ್ಯಕ್ಷ ಆಗ ಅಂಥದ್ದು ವಾತಾವರಣ ಇದೆಯಲ್ಲ ಸರ್?
ಅಲ್ಲ, ಆಲ್ರೆಡಿ ಮುಖ್ಯ ಮುಖ್ಯಮಂತ್ರಿ ಆಗುವಂಥ ಕ್ಯಾಂಡಿಡೇಟು ಅಂತ ಹೇಳೋದಾದರೆ ರಾಜ್ಯಾಧ್ಯಕ್ಷರು ಆ ಬದಲಾವಣೆ ವಿಚಾರ ಬರೋದೇ ಇಲ್ಲ.
ಕಂಟಿನ್ಯೂ
ಹಾಗಾಗಿ ಮುಂದುವರಿಸುವಂಥ ಎಲ್ಲ ಮಾಹಿತಿಗಳು ಸಹ ನಮಗಿದೆ. ಇಷ್ಟು ಇನ್ನು ಕೆಲವೇ ದಿನಗಳಲ್ಲಿ ಮತ್ತೊಮ್ಮೆ ಮರು ಆಯ್ಕೆ ಆಗ್ತಾರೆ ವಿಜಯಣ್ಣವ್ರಿಗೆ. ಸಮಸ್ತ ನಾಡಿನ ಎಲ್ಲ ಬಿ ಜೆ ಪಿ ಬಂಧುಗಳು ಸಹ, ಕಾರ್ಯಕರ್ತರು ಸಹ, ಮುಖಂಡರು ಸಹ ಬೆಂಬಲ ಇದೆ. ಒಳ್ಳೆ ಕೆಲಸವನ್ನು ರಾಜ್ಯಾಧ್ಯಕ್ಷರು ಮಾಡ್ಕೊಂಡು ಹೋಗ್ತಿದ್ದಾರೆ. ಇಂಥ ಸಂದರ್ಭದಲ್ಲಿ ರಾಜ್ಯಾಧ್ಯಕ್ಷರನ್ನು ಬದಲಾವಣೆ ಮಾಡುವಂಥ ಯಾವ ಪರಿಸ್ಥಿತಿಯು ರಾಷ್ಟ್ರೀಯ ನಾಯಕರಲ್ಲಿ ಇಲ್ಲ.
ಮಾತೇ ಇಲ್ಲ.
ಹಾಗಾಗಿ ಮತ್ತೆ ಮತ್ತೊಮ್ಮೆ ವಿಜಯಣ್ಣ ಅವರು ಮರು ಆಯ್ಕೆಯಾಗಿ ರಾಜ್ಯದ ಚುಕ್ಕಾಣಿಯನ್ನು ಹಿಡಿಯೇ ಹಿಡಿತಾರೆ.
Thank you sir.